CET examination ಬಗ್ಗೆ, CET counselling ಬಗ್ಗೆ, NEET exams ಬಗ್ಗೆ, ಅಥವಾ ಯಾವಾಗ ಕೌನ್ಸಿಲಿಂಗು ಶುರುವಾಗುತ್ತೆ ಅದ್ರ ಬಗ್ಗೆ ನಿಮ್ಮ ಯಾವುದೇ ಡೌಟ್ಸ್ಗಳಿದ್ದರೂ, ಕೌನ್ಸಿಲಿಂಗ್ ಶುರುವಾಗುವ ಒಂದು ಟೆಂಟೇಟಿವ್ ಡೇಟ್ ಯಾವಾಗ, ಕೌನ್ಸಿಲಿಂಗ್ ಪ್ರೊಸೀಜರ್ ಹೇಗಿರುತ್ತೆ, ಈ ವರ್ಷ KCET BE ಮತ್ತು ಮೆಡಿಕಲ್ ಇಬ್ಬರಿಗೂ ಅಟ್ ಎ ಟೈಮ್ ಸೈಮಲ್ಟೇನಿಯಸ್ ಆಗಿ ಕೌನ್ಸಿಲಿಂಗ್ ನಡೀತಾ ಇದೆ, ಪ್ರೊಸೀಜರ್ಸ್ ಹೇಗಿರುತ್ತೆ, ನೆಕ್ಸ್ಟು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಇದ್ರ ಬಗ್ಗೆ ನಿಮ್ಮ ಯಾವುದೇ ಡೌಟ್ಗಳಿದ್ರೂ ಕ್ಲಿಯರ್ ಮಾಡ್ಕೊಳ್ಳಿ. ಅಲ್ಲೋ ವಿದ್ಯಾರ್ಥಿಗಳೇ, ಇಷ್ಟು ದಿನ ಆದಮೇಲೆ KEA ಕಡೆಯಿಂದ ಒಂದು ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂದರೆ, ಈ ವರ್ಷ ಯಾವ ವಿದ್ಯಾರ್ಥಿಗಳು KCET ಎಕ್ಸಾಮ್ಸ್ನ ತಗೊಂಡು ಈಗ ಕೌನ್ಸಿಲಿಂಗೋಸ್ಕರ ವೆಯ್ಟ್ ಮಾಡ್ತಿರೋ ಅಂತಹ ವಿದ್ಯಾರ್ಥಿಗಳಿಗೆ really it is a good news. ನಿಮ್ಮ ಡೌಟ್ಸ್ಗಳಿದ್ದರೆ ಕೌನ್ಸಿಲಿಂಗ್ ಬಗ್ಗೆ ಆಗಲಿ ಅಥವಾ ಎಕ್ಸಾಮಿನೇಷನ್ಸ್ ಬಗ್ಗೆ ಆಗಲಿ ಅಥವಾ ಯಾವುದೇ ರೀತಿ ಡೌಟ್ ಇದ್ದರೆ ಅದಕ್ಕೆ ಪರಿಹಾರ ಸಿಗ್ತಾ ಇದೆ. ಜೂನ್ 19 ಚಂದನ ಟಿವಿಯಲ್ಲಿ ಫೋನಿನ್ ಕಾರ್ಯಕ್ರಮ, ನೇರ ಫೋನಿನ್ ಕಾರ್ಯಕ್ರಮ ಇದೆ. ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. CET online seat ಹಂಚಿಕೆ ಸಂಬಂಧ ದೂರದರ್ಶನ ಚಂದನ ವಾಹಿನಿಯಲ್ಲಿ ಜೂನ್ 19ರ ರಾತ್ರಿ 7:30ರಿಂದ 8:30ವರೆಗೂ ಫೋನಿನ್ ಕಾರ್ಯಕ್ರಮ ಇದೆ. ಅಂದರೆ ರಾತ್ರಿ ಸಂಜೆ 7:30ರಿಂದ 8:30ವರೆಗೂ ನೇರ ಫೋನಿನ್ ಕಾರ್ಯಕ್ರಮ. KEA ಅಧಿಕಾರಿಗಳು ಬಂದು ಖುದ್ದಾಗಿ ನಡೆಸ್ಕೊಡ್ತಾರೆ. ನಿಮಗೇನಾದರೂ ಡೌಟ್ಸ್ಗಳಿದ್ದರೆ, ಡೌಟ್ಸ್ಗಳು ಇದ್ದೇ ಇರುತ್ತೆ ಯೂಶ್ವಲಿ, ಆ ಡೌಟ್ಸ್ಗಳನ್ನ ಕೇಳೋದಕ್ಕೆ ಅಧಿಕೃತವಾಗಿ ಆ ಡೌಟ್ಸ್ಗಳಿಗೆ ಕ್ಲಾರಿಫಿಕೇಷನ್ನ KEA ಅಧಿಕಾರಿಗಳೇ ಕೊಡ್ತಾ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಮ ಏನೇ ಡೌಟು ಕುಂದುಕೊರತೆಗಳು ಇದ್ದರೆ ನಾಳೆ ಫೋನಿನ್ ಕಾರ್ಯಕ್ರಮದಲ್ಲಿ, ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. 08023542599, ಇನ್ನೊಂದು ನಂಬರು 23542699. ಈ ನಂಬರ್ಗಳಿಗೆ ನೀವು ಫೋನ್ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಮಿಸ್ ಮಾಡಬೇಡಿ. KEA ಕಡೆಯಿಂದ ಕೌನ್ಸಿಲಿಂಗ್ ಶುರುವಾಗೋದಕ್ಕೆ ಲಕ್ಷಣ ಇದು, ಶುರುವಾಗುತ್ತೆ ಬೇಗ. ನಿಮ್ಮ ಯಾವುದೇ ಡೌಟ್ ಇದ್ದರೂ ನಾಳೆ ಕ್ಲಿಯರ್ ಮಾಡ್ಕೊಳ್ಳಿ.